ಮಾತಾಡಿ ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಪ್ರತಿ ವರ್ಷದಂತೆ ಈ ವರ್ಷವೂ ದುರ್ಗಾ ದೇವಿಯ ಪ್ರತಿಷ್ಠಾಪನೆಯನ್ನು ನಮ್ಮ ದಸರಾ ಉತ್ಸವ ಕಮಿಟಿಯ ಎಲ್ಲ ಸದಸ್ಯರ ಒಂದು ಬೆಂಬಲದಿಂದ ಹಾಗೂ ನಾಗರಿಕರ, ಧಾರವಾಡ ನಾಗರಿಕರ ಎಲ್ಲರ ಬೆಂಬಲದಿಂದ ಇವತ್ತು ದುರ್ಗಾದೇವಿಯ ಪ್ರತಿಷ್ಠಾಪನೆ 9 ದಿನಗಳ ಕಾಲ ಈ ಒಂದು ದೇವಿಯ ಪ್ರತಿನಿತ್ಯ ಪೂಜೆ ಪುನಸ್ಕಾರ ಮತ್ತು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಇವತ್ತು ದಸರಾ ಹಬ್ಬದ ಒಂದು ವಾತಾವರಣ, ದಸರಾ ಹಬ್ಬದ ಒಂದು ಶುಭ ಕೋರಿಕೆ, ದೇವಿ ಎಲ್ಲ ದುಷ್ಟಶಕ್ತಿಗಳನ್ನು ಹೋಗಲಾಡಿಸಿ ಜನರಿಗೆ ಒಳ್ಳೆಯದು ಮಾಡಲಿ ಅನ್ನುವಂಥ ಉದ್ದೇಶದಿಂದ ಮತ್ತು ಪ್ರತಿ 9 ದಿವಸ ಕಾಲ ನಮ್ಮ ಈ ಕಾರ್ಯಕ್ರಮ ನಡೀತೈತಿ. ಈ ಕಾರ್ಯಕ್ರಮದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಇತರೆ ಮಹಿಳಾ ಕಾರ್ಯಕ್ರಮ, ಮಕ್ಕಳ ಕಾರ್ಯಕ್ರಮ ಎಲ್ಲವೂ ನಡೀತಾವೆ. ಅವೆಲ್ಲ ದೇವಿ ಇವತ್ತು ಪ್ರತಿಷ್ಠಾಪನೆ ಆದಮೇಲೆ ತಾನೇ ಸರಳವಾಗಿ ಎಲ್ಲ ಕಾರ್ಯಕ್ರಮಗಳು ತನ್ನಷ್ಟು ತಾನೇ ಮುಗಿದಕ್ಕೂ ಅನ್ನುವಂಥ ಒಂದು ನಮ್ಮ ನಂಬಿಕೆ ಮತ್ತು ಅದೇ ವಿಶ್ವಾಸವಿದೆ. ಅದಕ್ಕೆ ಇವತ್ತು ಎಲ್ಲರಿಗೂ ದಸರಾ ಉತ್ಸವದ ಶುಭ ಕೋರ್ತಾ 1ನೇ ತಾರೀಕಿಗೆ ಏನು ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿ ಉತ್ಸವ ಇದೆ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಎಲ್ಲರೂ ಬಂದು ಪಾಲ್ಗೊಳ್ಬೇಕು ಅನ್ನುವಂಥದ್ದು ನಾವು ನಮ್ಮ ದಸರಾ ಉತ್ಸವ ಸಮಿತಿಯಿಂದ ಎಲ್ಲರೂ ಕೇಳ್ಕೊಳ್ತೇವೆ.
ಸರ್, ಮೆರವಣಿಗೆ ಯಾವ್ಯಾವ ಮಾರ್ಗದೊಳಗೆ ಸಂಚರಿಸುತ್ತೆ?
ಈಗ ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿದು ಜಂಬೂ ಸವಾರಿ ಗಾಂಧಿನಗರದಿಂದ ಟೋಲ್ ನಾಕ, ಟೋಲ್ ನಾಕದಿಂದ ಬಾಗಲಕೋಟೆ ಪೆಟ್ರೋಲ್ ಪಂಪು, ಬಾಗಲಕೋಟೆ ಪೆಟ್ರೋಲ್ ಪಂಪ್ದಿಂದ ಹೊಸ ಯಲ್ಲಾಪುರ, ಹೊಸ ಯಲ್ಲಾಪುರ ಮಾರ್ಗವಾಗಿ ನಮ್ಮ KCC Gamanagatti, ಗಾಮನಗಟ್ಟಿಯಿಂದ ವೀರಭದ್ರೇಶ್ವರ ದೇವಸ್ಥಾನ, ಅಲ್ಲಿಂದ ಗಾಂಧಿ ಚೌಕು, ಗಾಂಧಿ ಚೌಕಿಂದ KCC bank, KCC ಬ್ಯಾಂಕಿಂದ ಸುಭಾಷ್ ರೋಡ್ ಮಾರ್ಗವಾಗಿ ಬಸ್ ಸ್ಟ್ಯಾಂಡ್ ತಲುಪಿ ಕೊನೆಗೆ ನಮ್ಮ ದಸರಾ ಹಬ್ಬದ ಕಡಪ ಮೈದಾನದಲ್ಲಿ ಇವತ್ತೇನು ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟ ಮಾಡಿರ್ತಕ್ಕಂಥ ಸ್ಥಳ ಅದು, ಆ ಸ್ಥಳದಲ್ಲಿ ಅದರದ್ದು ಮುಕ್ತಾಯ ಆಗುತ್ತೆ.
ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗೆಲ್ಲ ಬಹಳ ವಿಜೃಂಭಣೆಯಿಂದ ಗಾಂಧಿನಗರದೊಳಗೆ ಇವತ್ತು ದೇವಿ ಆಲ್ರೆಡಿ ಪ್ರತಿಷ್ಠಾಪನೆ ಆಗ್ಯಾಳ. 1ನೇ ತಾರೀಕಿಗೆ ನಮ್ಮದು ಭವ್ಯವಾದ ಮೆರವಣಿಗೆ ನಡೀತದೆ. ಅದರಲ್ಲಿ ಕೋಡಿಮಠ ಶ್ರೀಗಳು ಮತ್ತು ಈ ಸರಿ ಕೊಪ್ಪಳದ ಗವಿಸಿದ್ದೇಶ್ವರ ಗುರುಗಳು ಬರ್ತೇವೆ ಅಂತ ಹೇಳಿದ್ರೆ, ಅವ್ರು ಬಂದ್ರೆ ಈ ಒಂದು ಸಂಭ್ರಮನ ಇನ್ನೂ ಹೆಚ್ಚಾಗ್ತತೆ ಅಂತಂದು ಹೇಳ್ತೇನೆ. ಅದಕ್ಕೆ 1ನೇ ತಾರೀಕಿಗೆ ಎಲ್ಲ ಮಹಾಜನತೆ, ಧಾರವಾಡ ಮಹಾಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ 1ನೇ ತಾರೀಕಿಗೆ ಮೆರವಣಿಗೆಯಲ್ಲಿ ಭಾಗವಹಿಸ್ಬೇಕಂತೇಳಿ ವಿನಮ್ರವಾಗಿ ವಿನಂತಿಗೊಳಿಸ್ಕೊಳ್ತೀವಿ.
ಭಾಳ ಚಂದ ಅನಿಸ್ತೈತಿ. ಯಾಕಂದ್ರೆ ಈ ಇಡೀ ಗಾಂಧಿನಗರದಾಗ ಈ ದೇವಿ ಕೂಡಿಸಿ ಪೂಜೆ ಮಾಡ್ತಾರಲ್ಲ, ನಾವು ಬೇರೆ ಕಡೆ ಹೋಗ್ಬೇಕಾಗಿತ್ತು. ಬಟ್ ಇಲ್ಲೇ ಕೂಡಿಸಿ ಇದನ್ನ ಮಾಡೋದ್ರಿಂದ ನಮಗೆ ಭಾಳ ಸಂತೋಷ ಆಗೈತಿ, ಚಂದ ಅನಿಸ್ತೈತಿ. ಮತ್ತು ದಿನ
ಎಷ್ಟು ವರ್ಷದಿಂದ ಬರತ್ತೀರಿ ಇಲ್ಲಿ?
ನಾವು ಇದ್ದು ಇಲ್ಲೇ 20 ವರ್ಷ ಆಯಿತು. 20 ವರ್ಷದಿಂದನೂ ಬರ್ತೀವಿ, ಬಟ್ ಡೈಲಿ ಅಂತೂ ಬಂದಿಲ್ಲ. ಆದ್ರೆ ಬಂದು ದೇವಿ ದರ್ಶನ ಮಾಡ್ಕೊಂಡು ಕೈ ಮುಗಿದು ಆಕೆ ಆಶೀರ್ವಾದ ತೊಗೊಂಡು ಹೋಗ್ತೇವೆ. ಹಾಂ, ಎಲ್ಲ ಗಾಂಧಿನಗರದ ಮಂದಿಗೆ ಇದರಿಂದ ಭಾಳ ಅನುಕೂಲ ಆಗೈತಿ.
ಒಟ್ಟು ಅಮ್ಮ ಬೇಡಿದ್ದೆಲ್ಲ ಕೊಡ್ತಾಳ್ರಿ.
ಕೊಡ್ತಾಳ, ಅದು ಮಾತ್ರ ಖರೆ. ನಾವಂತೂ ಅದರಿಂದ ಸಂತೃಪ್ತ ಅದೇವಿ. ಹಾಂ.
ಇಲ್ಲ, ಇದು ಭಾಳ ಖುಷಿ ಅನ್ನಿಸ್ತೈತಿ. ನಮಗೇನಾಗ್ತಿತ್ತು, ಮೈಸೂರು ಹೋಗಿ ನೋಡ್ಬೇಕಂತ ಆಗ್ತಿದ್ದಿಲ್ಲ ತಮ್ಮ, ಇಲ್ಲೇ ನಮ್ಗೆ ಮೈಸೂರು ಆಗಿಬಿಟ್ಟೈತಿ. ಈಗ 9 ದಿವಸ ನಮ್ಮಲ್ಲೇ ಜಾತ್ರೆ ಅಂದ್ರೆ ದೊಡ್ಡಲೇ ಮೈಸೂರು ಆನಂದ ಆಗೈತಿ. ದೇವಿ ಅದ್ರ ತನಕ ನಮಗೆಲ್ಲ ಸಂಪು ನಡೆಸ್ಯಾಳ. ಇನ್ನೂ ಇದೇ ಥರ ಹೆಚ್ಚು ಮುಂದುವರಿಲಿ ಅಂತ ನಾವು ಮಾತಾಡ್ಕೋತೇವೆ.
ಎಲ್ಲ ಗುರಣ್ಣ ಇದು.
ಆಗಿಂದ ಚಲೋ ಆಗೈತೆ ರೀ ಅಂತೇಳಿ ಎಲ್ಲ ಇಲ್ಲಿ ಬಂದೀವಿ ರೀ ನಾವು. 10, 15 ವರ್ಷ ಆತು.
ಎಷ್ಟು ವರ್ಷದಿಂದ ಮಾಡತ್ತಾರ್ರಿ ಇಲ್ಲಿ?
ಈಗಾಗಲೇ 30 ವರ್ಷ ಮ್ಯಾಲೆ ಆತು ರೀ ಈಗ ಮಾಡಕತ್ತಿ. ಚಲೋ ಆಗೈತೆ ರೀ ಎಲ್ಲ. ದೇವಿ ನಾವು ಬಂದು ಎಲ್ಲ ಅಮ್ಮನ ಆಶೀರ್ವಾದ ಐತ್ರಿ, ಬಂಡೆಮ್ಮನ ಆಶೀರ್ವಾದ ಐತ್ರಿ, ಕರಿಯಮ್ಮನ ಆಶೀರ್ವಾದ ಐತ್ರಿ.
ಒಟ್ಟು ಅಮ್ಮನ ಆಶೀರ್ವಾದ ಐತಿ.
ಚಲೋ ಐತ್ರಿ ಎಲ್ಲ ಇಲ್ಲಿ. ಗಾಂಧಿನಗರ ಈಶ್ವರಪ್ಪನ ಆಶೀರ್ವಾದ ಐತ್ರಿ. ಎಲ್ಲ ಚಲೋದಾಗೈತ್ರಿ.